ನೋಡಿ, ನೋಡೋದು ನನ್ನನ್ನು. ಹೋಯ್ತು ಹೋಯ್ತು ಹೋಯ್ತು.
ಶುಭೋದಯಗಳು ಫ್ರೆಂಡ್ಸ್. ಮತ್ತೊಮ್ಮೆ ಒಂದು ತಿಂಗಳ ಹಿಂದೆ ಮಾಡಿರುವಂತಹ ಒಂದು ವಿಡಿಯೋನ ನಿಮ್ಮ ಜೊತೆ ಖುಷಿಯಿಂದ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆನಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಕೆಲವೊಂದು ಹೂಗಳು ಹೂ ಕೊಟ್ಟು ನಂತರ ನಿಲ್ಲಿಸಿ ಪುನಃ ಇಲ್ಲಿ ಹೂ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ಹಾಗಾಗಿ ಗೊಂಚಲು ಗೊಂಚಲು ಹೂಗಳಿವೆ. ಗುಲಾಬಿ ಗಿಡ, ಇನ್ನು ಮಲ್ಲಿಗೆ ಹೂವಿನಲ್ಲಿ ಕೂಡ ಅಷ್ಟೇ. ಅದರೊಟ್ಟಿಗೆ ಇವಳೊಬ್ಳು ಸ್ಪೆಷಲಾಗಿ ಅರಳಿದ್ದಾಳೆ. ಒಬ್ಬಳೇ ಅಲ್ಲ, ಇಬ್ಬರು ಜೊತೆಯಾಗಿ ಬಂದಿದ್ದಾರೆ. ತುಂಬಾ ಸುಂದರವಾಗಿದ್ದರು. ಹಾಗಾಗಿ ನಿಮ್ಮ ಜೊತೆ ಇವರನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ಬೆಳಿಗ್ಗಿನ ತಿಂಡಿಗೆ ಅಂತ ನಾನಿಲ್ಲಿ ಸೆಟ್ ದೋಸೆಗೆ ಅಂತ ರಾತ್ರಿ ರುಬ್ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಮ್ಮೆ ಕದಕಿ ಇಡುವ ಅಂತ. ಚಂದ ಊದಿ ಬಂದಿತ್ತು ನೋಡಿ, ಉದುಗು ಬಂದಿತ್ತು. ಹೀಗೆ ಬಂದರೆ ದೋಸೆ ಕೂಡ ಚಂದ ಆಗ್ತದೆ ಅಂತ. ಇಲ್ಲಿ ದೋಸೆ ಕಾವಲಿಗೆ ಎಣ್ಣೆ ಹಚ್ಚೋದಕ್ಕೆ ಅಂತ ನಾನಿಲ್ಲಿ ಒಂದು ಬಾಳೆ ಗಿಡದ ಕೈಯನ್ನು ಕೊಯ್ಲಿಕ್ಕೆ ಅಂತ ಬಂದಿದ್ದೇನೆ. ಹಿಂದೆಲ್ಲ ಸಾಮಾನ್ಯವಾಗಿ ಇದರಲ್ಲೇ ಎಣ್ಣೆ ಹಚ್ತಾ ಇದ್ದರು, ಈಗೆಲ್ಲ ಕಡಿಮೆ ಮಾಡಿದ್ದಾರೆ. ನಾನು ಒಂದೊಂದು ಬಾರಿ ಇದನ್ನೇ ಉಪಯೋಗ ಮಾಡ್ತೇನೆ. ನಾನು ಒಂದೊಂದು ಬಾರಿ ಏನು, ಹೆಚ್ಚಿನ ಬಾರಿ ಇದನ್ನೇ ಉಪಯೋಗ ಮಾಡುವಂಥದ್ದು. ಇದು ಒಮ್ಮೆಗೆ ಮಾತ್ರ ಉಪಯೋಗ ಮಾಡಲಿಕ್ಕೆ ಬರುವಂಥದ್ದು, ಮತ್ತು ನಾವು ಇದನ್ನು ಬಿಸಾಕ್ಬಿಡ್ತೇವೆ. ಆದರೂ ಏನೋ ಖುಷಿ ಇದರಲ್ಲಿ ಎಣ್ಣೆ ಹಚ್ಚೋದು ಅಂತೇಳಿದರೆ. ಇನ್ನು ದೋಸೆಗೆ ಒಂದು ಚಟ್ನಿ ಕೂಡ ಮಾಡಿದ್ದೆ, ಮಾಮೂಲಿ ತೆಂಗಿನಕಾಯಿ ಚಟ್ನಿ. ಇನ್ನು ಫಸ್ಟ್ ಕೊಯ್ಲಿನ ಅಡಿಕೆ ಕೊಯ್ಲಿಕ್ಕೆ ಇದ್ದಿದ್ದರಿಂದಾಗಿ ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು ಅಡಿಗೆ ಎಲ್ಲ ಅನ್ನ ಎಲ್ಲ ಬೇಯಿಸಿ ಆಗಿತ್ತು. ಇಲ್ಲಿ ದೋಸೆ ಒಂದು ರೆಡಿ ಮಾಡಿದರೆ ಆಯಿತು, ಚಟ್ನಿ ಕೂಡ ರೆಡಿಯಾಗಿತ್ತು. ಹಾಗೆಯೇ ಇಲ್ಲಿ ಮಧ್ಯಾಹ್ನಕ್ಕೆ ಚಿಕನ್ ಸಾರು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನಮ್ಮಲ್ಲಿ ಅಡಿಕೆ ಕೊಯ್ಲಿನ ಟೈಮಲ್ಲಿ ಎಲ್ಲ ಚಿಕನ್ ಸಾರೇ ಮಾಡುವಂಥದ್ದು. ಅದು ಕೂಡ ಎಲ್ಲ ರೆಡಿ ಆಯಿತು. ಪುಳಿ ಮುಂಚಿ ಮಾಡಿರುವಂಥದ್ದು, ತೆಂಗಿನಕಾಯಿ ಏನೂ ಹಾಕಿಲ್ಲ ಇದಕ್ಕೆ. ಒಂದು ಕೊತ್ತಂಬರಿ ಸೊಪ್ಪು ಹಾಕಿದರೆ ಅದು ಕೂಡ ಇಲ್ಲಿ ರೆಡಿ ಆಯಿತು. ಈಗ ತೋಟಕ್ಕೆ ಹೊರಡುವಂತಹ ಟೈಮ್.
ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊತಿದ್ದೇನೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆದು ತಿಂಡಿ ಎಲ್ಲ ಆಗಿ, ಆಮೇಲೆ ಮಧ್ಯಾಹ್ನಕ್ಕೆಲ್ಲ ಅನ್ನ ಸಾರು ಎಲ್ಲ ರೆಡಿ ಆಗಿ ಈಗ ತೋಟದ ಕಡೆ ನನ್ನ ಪಯಣ ಸಾಗಿದೆ. ಅಲ್ಲಿ ಅಡಿಕೆ ತೆಗಿತಾ ಇದ್ದಾರೆ, ಹಾಗಾಗಿ ನನ್ನ ಹಸ್ಬೆಂಡ್ ಹೋಗಿದ್ದಾರೆ, ಸತೀಶನ ತೆಗಿತಾ ಇದ್ದಾರೆ. ನಾನು ಮತ್ತೆ ನನ್ನ ಮಗ ಈಗ ಹೆಕ್ಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಜಾಸ್ತಿ ಏನಿಲ್ಲ, ಆದರೂ ಹೆಕ್ಕಬೇಕಲ್ಲ, ನಾವೇ ಹೆಕ್ಕೋದು. ಸತೀಶನ ಕೂಡ ಹೆಲ್ಪ್ ಮಾಡ್ತಾನೆ. ಹಾಗೆ ಈಗ ತೋಟದ ಕಡೆ ನನ್ನ ಪಯಣ ಸಾಗಿದೆ. ಈಗ ತೋಟಕ್ಕೆ ಹೋಗಲಿಕ್ಕೆ ತುಂಬ ಖುಷಿ, ಯಾಕೆ ಅಂತ ಹೇಳಿದರೆ ತುಂಬ ಕ್ಲೀನಾಗಿದೆ ತೋಟ. ಅಡಿಕೆ ಹೆಕ್ಕುವುದೇನು ಕಷ್ಟ ಇಲ್ಲ, ಮೆಷಿನಲ್ಲಿ ಎಲ್ಲ ಹುಲ್ಲೆಲ್ಲ ತೆಗೆಸಿ ಕ್ಲೀನಾಗಿದೆ ತೋಟ. ತುಂಬ ದಿವಸ ಆಯ್ತು ಈಗ ತೋಟಕ್ಕೆ ಹೋಗದೆ. ಅಡಿಕೆ ತೆಗಿಲಿಕ್ಕುಂಟು ಅಂತೇಳಿ ನಾವು ಹೆಕ್ಕಲೇ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇದೆ ಹೆಕ್ಕಲಿಕ್ಕೆ. ಸರಿ ಹೋಗುವ. ಹೇಗಿದೆ ನೋಡಿ ತೋಟ, ತುಂಬ ಕ್ಲೀನಾಗಿದೆ, ತೋರಿಸ್ತೇನೆ. ಇಲ್ಲೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ, ಫುಲ್ ಹುಲ್ಲೆಲ್ಲ ತೆಗಿಸಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಅಡಿಕೆ ಬಿದ್ದರೆ ಹಾಗೆಯೇ ಹೆಕ್ಕಿ ಬಿಡ್ಬೋದು. ಹಾಗೆಯೇ ಈ ಹೋಣಿ ಒಳಗಡೆ ಹೋದರೆ ತೋಟದೊಳಗಡೆ ಹೋಗುವಂಥದ್ದು. ಇಲ್ಲಿ ನನ್ನ ಹಸ್ಬೆಂಡ್ ಅಡಿಕೆ ಹೆಕ್ತಾ ಇದ್ದಾರೆ, ಬೈತಾರೆ ಈಗ ನೋಡಿ ವಿಡಿಯೋ ಮಾಡಿದರೆ. ನಾನು ತೆಗೆಯುವುದೆಲ್ಲ ಏನು ಮಾಡಿಲ್ಲ ಇಲ್ಲಿ, ಇದು ಅಡಿಕೆ ತೆಗೆಯೋ ವಿಡಿಯೋ ಏನು ಮಾಡಿಲ್ಲ ನಾನಿಲ್ಲಿ. ನೀನು ವಿಡಿಯೋ ಮಾಡಲಿಕ್ಕೆ ಬಂದಿದ್ದೀಯಾ, ಅಡಿಕೆ ಹೆಕ್ಕಲಿಕ್ಕೆ ಬಂದಿದ್ದೀಯಾ ಅಂತ ಬೈತಾರೆ. ಅದಕ್ಕೆ ಜಾಸ್ತಿ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಿ ನನ್ನ ಮಗನಿಗೆ ಬೇರೆ ರಜೆ ಇದ್ದಿದ್ದರಿಂದಾಗಿ ಅವನು ಕೂಡ ನಮ್ಮ ಜೊತೆ ಸೇರಿಕೊಂಡ. ಅಡಿಗೆ ಹೆಕ್ತಾ ಹೆಕ್ತಾ ನನಗೊಂದು ಆಮೆ ಮರಿ ಸಿಕ್ಕಿತ್ತು ನೋಡಿ ಇಲ್ಲಿ, ಎಷ್ಟು ಚಿಕ್ಕ ಪುಟ್ಟ ಮರಿ. ಇದನ್ನು ನಾನೇನು ಮಾಡಿದೆ ಅಂತ ನೋಡಿ. ಆಮೇಲೆ
ಅಡಿಕೆ ಹೆಕ್ತಾ ಹೆಕ್ತಾ ನಂಗೊಂದು ಆಮೆ ಮರಿ ಸಿಕ್ಕಿತ್ತು ನೋಡಿ. ನೋಡಿ ಇಲ್ಲಿ, ಒಳ್ಳೇದಂತೆ ಆಮೆ ಮರಿ ಸಿಕ್ಕಿದ್ರೆ. ಬಹ ಕೈ ಬಿಡ್ತಾ ಇದೆ ನೋಡಿ ಇಲ್ಲಿ, ಕಕ್ಕ ಮಾಡ್ತಾ ಇದೆ ನೋಡಿ. ಆಮೆ ಸಿಕ್ಕಿದ್ರೆ ಒಳ್ಳೇದಂತೆ, ನಾನು ಮಾತ್ರ ಇದನ್ನು ಬಿಡ್ತಾ ಇದ್ದೇನೆ, ಹೋಗ್ಲಿ ಅದಕ್ಕೆ ಬೇಕಾದಲ್ಲಿ ಅಂತ. ಚಿಕ್ಕ ಮರಿ ಪಾಪ ಹೆದರ್ಕೊಂಡ್ಬಿಟ್ಟಿದೆ ನೋಡಿ ಇಲ್ಲಿ, ಹಾಗೆ ಬಿಟ್ಬಿಡುವ ಅಂತ ನೋಡಿ. ಮುಖ ಕಾಣ್ತಾ ಇರ್ಬೋದು ಇಲ್ಲಿಂದ, ಹೆದರ್ಕೊಂಡ್ಬಿಟ್ಟಿದೆ. ಕೆಲವರು ಇದನ್ನು ಮನೆಯಲ್ಲಿ ಸಾಕ್ತಾರೆ, ಸಾಕಿದ್ರೆ ಒಳ್ಳೇದಂತೆ. ನಾನು ಮಾತ್ರ ಸಾಕುದಿಲ್ಲ, ಬಿಟ್ಬಿಡುವ ಅಂತ ಪಾಪ.
ಹಿಂದೆ ಕೂಡ ಒಮ್ಮೆ ನನಗೆ ಈ ರೀತಿದ್ದೊಂದು ಚಿಕ್ಕ ಮರಿ ಸಿಕ್ಕಿತ್ತು ಇಲ್ಲೇ, ಅದನ್ನು ಕೂಡ ನಾನು ಕೆರೆಗೆ ಬಿಟ್ಟಿದ್ದೆ. ಇದನ್ನು ಕೂಡ ಅಷ್ಟೇ ನೋಡಿ, ಅದರ ಕಣ್ಣು ನೋಡಿ ಎಷ್ಟು ಪಿಡಿ ಪಿಡಿ ಅಂತ ಇದೆ, ಮೂಗು ನೋಡಿ ಕ್ಯೂಟಾಗಿದೆ. ಇದನ್ನು ಕೂಡ ಅಷ್ಟೇ ಇಲ್ಲೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಅಡಿಕೆ ಹೆಕ್ತಾ ಹೆಕ್ತಾ ನೋಡಿದರೆ ಅಡಿಕೆದು ರಾಶಿ ಹಾಕಿದ್ದೇವಲ್ಲ ಗೊನೆ, ಅದರ ಹತ್ರ ಹೋಗಿ ಸೇರಿಕೊಂಡಿತ್ತು. ಇನ್ನು ಇದನ್ನು ಇಲ್ಲೇ ಬಿಟ್ಟರೆ ಆಗಲಿಕ್ಕಿಲ್ಲ ಅಂತ ಕೆರೆಗೆ ಬಿಡುವ ಅಂತ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಆಮೆ ಮರಿ ಸಿಕ್ಕಿತ್ತಲ್ಲ, ಅದನ್ನು ಕೆರೆಗೆ ಬಿಡುವ ಅಂತ. ನಾನು ಅದು ಅಲ್ಲಿ ಗುಡ್ಡದಲ್ಲಿ ಬಿಟ್ಬಿಟ್ಟೆ, ಆದ್ರೆ ಅದು ಹೋಗ್ಲೇ ಇಲ್ಲ ನೋಡಿ. ಅದಕ್ಕೆ ಇಲ್ಲಿ ನೀರಲ್ಲಿ ಬಿಟ್ಬಿಡುವ ಅಂತ, ಪಾಪ ಅದು ಬದುಕೊಳ್ಳಿ ಅಂತ. ನನ್ನ ಮನೇಲಿ ಸಾಕ್ತಾರಂತೆ, ಒಳ್ಳೇದು ಅಂತ ಹೇಳ್ತಾರೆ. ನಾವು ಮಾತ್ರ ಅಂತ ಸಾಹಸ ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅವ್ರು ಅಲ್ಲಲ್ಲಿದ್ರೇನೆ ಒಳ್ಳೇದಲ್ವಾ. ಇವರು ನೀರಲ್ಲಿ ಇಲ್ಲಾಂದ್ರೆ ಕಾಡಲ್ಲೆಲ್ಲ ಇದ್ರೆ ಒಳ್ಳೇದು. ಕಾಡಲ್ಲಿ ಅದು ಓಡಾಡ್ಲೇ ಇಲ್ಲ, ಅದಕ್ಕೆ ಈಗ ನೀರಲ್ಲಿ ಬಿಟ್ಬಿಡುವ ಅಂತ. ಲಾಸ್ಟ್ ಟೈಮ್ ಕೂಡ ಒಂದು ಆಮೆನ ಇಲ್ಲಿ ಬಿಟ್ಬಿಟ್ಟಿದ್ದೆ, ಹಾಗೆ ಇದನ್ನು ಕೂಡ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತ ಇಲ್ಲಿಗೆ ಬಂದೆ. ಈಗ ಊಟಕ್ಕೆ ಹೋಗುವ ಟೈಮ್ ಆಯಿತು. ಊಟಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಇಲ್ಲಿ ಬಿಟ್ಬಿಟ್ಟು ಹೋಗುವ, ಹಾಗೇನೆ ಕೈಕಾಲು ತೊಳೆದು ಹೋಗುವ ಅಂತ ಕೆರೆ ಹತ್ರ ಬಂದಿದ್ದೇನೆ. ನೋಡಿ ಬಿಡ್ತೇನೆ ಅಂತ ನೋಡಿ. ನೋಡಿ, ನೀರಿಗೆ ಬಿಟ್ಟ ತಕ್ಷಣ ಏನ್ ಮಾಡ್ತದೆ ಅಂತ ನೋಡಿ, ಚಂದ ತೇಲಾಡ್ಕೊಂಡು ಹೋಗ್ತದೆ ನೋಡಿ. ಹೋಯ್ತು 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 ಹೋಯ್ತು. ಅದಕ್ಕೆ ಹೋಗ್ಲಿಕ್ಕೆ ಅಲ್ಲಿ ನುಗ್ಗುತ್ತಾ ಇದೆ. ಕಾಣಿಸ್ತಾ ಇದೆಯಾ? ನೋಡಿ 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 ನೋಡಿ, ಹುಡುಕ್ತಾ ಇದೆ ಜಾಗ. ಓ ಹೋಯ್ತು ಹೋಯ್ತು ನೋಡಿ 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 ನೋಡಿ. ಓ ಹೋಯ್ತು ಹೋಯ್ತು ನೋಡಿ ಅಲ್ಲಿ. ಆ ಪಾಪ ಹೊಸ ಜಾಗ ಅಲ್ಲ, ಅದಕ್ಕೆ ಬಂತು ವಾಪಸ್ ರಿಟರ್ನ್ ಬಂತು ನೋಡಿ. ಅಯ್ಯೋ ಪಾಪ ನೋಡಿ, ನೋಡೋದು ನನ್ನನ್ನು. ಹೋಯ್ತು ಹೋಯ್ತು ಹೋಯ್ತು. ನೋಡಿ. ಓ ಅಲ್ಲಿ ಹೋಯ್ತು ನೋಡಿ. ಓ ಹೋಯ್ತು.